ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ತುಳಸೀದಾಸರು ಶ್ರೀರಾಮಚರಿತ ಮಾನಸದ ಆರಂಭದಲ್ಲಿಯೇ ಸಂತರನ್ನು ನೆನೆಯುತ್ತಾ ಆ ಸಂತರ ಜೀವನವೆಂದರೆ ಜೀವನವೇ ಅದ್ಭುತವಾಗಿದ್ದು ಎಲ್ಲರಿಗೂ ಪರಮ ಆದರಣೀಯವಾಗಿಯೂ ಅನುಕರಣೀಯವಾಗಿಯೂ ಇರುತ್ತದೆ. ಆ ಸಂತರು ಇರುವಲ್ಲಿಯೇ ತೀರ್ಥಕ್ಷೇತ್ರಗಳು ಇರುತ್ತವೆ ಎನ್ನುತ್ತಾ ಸಂತರ ಜೀವನವು ಹತ್ತಿಯಂತೆ ಬೆಳ್ಳಗೆ ಶುಭ್ರವಾಗಿದೆ. ಅದರ ಫಲವೇನೋ ನೀರಸವೆನಿಸಬಹುದು, ಆದರೆ ಅದು ಸ್ವಚ್ಛ ಹಾಗೂ ಗುಣಮಯವಾಗಿರುತ್ತದೆ. ಏಕೆಂದರೆ ಸಂತರು ಹತ್ತಿಯಂತೆಯೇ ವಿಷಯ ಶುಷ್ಕರಾಗಿರುತ್ತಾರೆ. ಯಾವ ವಿಷಯಗಳೊಂದಿಗೂ ಅವರು ಅಂಟಿಕೊಳ್ಳುವುದಿಲ್ಲ. ಆದ್ದರಿಂದ ಅವರನ್ನು ನೋಡಿದಾಗ ನೀರಸರೂ ಎನಿಸಬಹುದು. ಆದರೆ ಹತ್ತಿಯು ಹೇಗೆ ಬೆಳ್ಳಗಿರುವುದು ಹಾಗೆಯೇ ಸಂತರ ಹೃದಯವು ಅಜ್ಞಾನ ಮತ್ತು ಪಾಪವೆಂಬ ಅಂಧಕಾರದಿಂದ ರಹಿತವಾಗಿರುತ್ತದೆ. ಅದಕ್ಕಾಗಿ ಅವರ ಜೀವನವು ಸ್ವಚ್ಛವಾಗಿರುತ್ತದೆ. ಹತ್ತಿಯಲ್ಲಿ ಹೇಗೆ ಗುಣಗಳು ಅಂದರೆ ತಂತುಗಳು, ಎಳೆಗಳು ಇರುವವೋ ಅದರಂತೆಯೇ ಸಂತರ ಬದುಕು ಹಲವು ಸದ್ಗುಣಗಳ ಭಂಡಾರವಾಗಿದೆ. ಆದ್ದರಿಂದಲೇ ಅವರು ಗುಣಮಯರಾಗಿದ್ದಾರೆ. ಹೇಗೆ ಹತ್ತಿಯ ದಾರವು ಸೂಜಿಯಿಂದ ಉಂಟಾದಂತಹ ಛಿದ್ರವನ್ನು ತನ್ನ ಶರೀರದಿಂದ ಹತ್ತಿಯಿಂದಲೇ ಆ ಯಾವುದೇ ಛಿದ್ರಗಳನ್ನು ಸೂಜಿಯ ಸಹಾಯದಿಂದ ಮುಚ್ಚುತ್ತದೆಯೋ ಅದೇ ರೀತಿ ಹತ್ತಿಯನ್ನು ಬಿಡಿಸಿದಾಗ, ನೂಲುವಾಗ ಅದು ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ವಸ್ತ್ರರೂಪದಿಂದ ಬೇರೆ ರೂಪವನ್ನೇ ಹೊಂದಿ ಬೇರೆಯವರ ಗೋಪನೀಯ ಸ್ಥಳಗಳನ್ನು ಮುಚ್ಚುವಂತೆಯೇ ಸಂತರು ಸ್ವತಃ ದುಃಖವನ್ನು ಸಹಿಸಿಕೊಂಡು ಬೇರೆಯವರ ದೋಷಗಳನ್ನು ಮುಚ್ಚಿಬಿಡುತ್ತಾರೆ. ಆ ಕಾರಣದಿಂದಾಗಿಯೇ ಸಂತರು ಜಗತ್ತಿನಲ್ಲಿ ಯಶಸ್ಸನ್ನು ಪಡೆದಿದ್ದಾರೆ. ಸಂತರ ಸಮಾಜವು ಆನಂದಮಯ ಹಾಗೂ ಕಲ್ಯಾಣಮಯವಾಗಿದೆ. ಅವರು ಜಗತ್ತಿನಲ್ಲಿ ನಡೆದಾಡುವ ತೀರ್ಥರಾಜರಾಗಿದ್ದಾರೆ. ಆ ಸಂತರೆಂಬ ಪ್ರಯಾಗದಲ್ಲಿ ರಾಮಭಕ್ತಿ ಎಂಬ ಗಂಗೆಯ ಧಾರೆಯಿದೆ. ಬ್ರಹ್ಮ ವಿಚಾರ ಪ್ರಚಾರವೆಂಬ ಸರಸ್ವತಿ ಇದೆ, ಅಂದರೆ ಅಂತಹ ಜ್ಞಾನವಿದೆ. ವಿಧಿ ನಿಷೇಧಮಯವಾದ ಕರ್ಮಗಳ ಕಥೆಯೇ ಕಲಿಮಲಹಾರಿಯಾದ ಅಂದರೆ ಕಲಿಯುಗದ ಎಲ್ಲ ದೋಷಗಳನ್ನು ನಿವಾರಿಸುವಂತಹ ರವಿ ತನಯೆಯಾದ ರವಿಯ ಪುತ್ರಿಯಾದ ಯಮುನೆಯಾಗಿದ್ದಾಳೆ. ಭಗವಾನ್ ವಿಷ್ಣು ಮತ್ತು ಶಂಕರರ ಕಥೆಗಳು ಈ ಸಂತ ಸಮಾಜದ ಚರಿತ್ರೆಗಳಲ್ಲಿ ಆ ಪ್ರಯಾಗದಲ್ಲಿ ತ್ರಿವೇಣಿಯಂತೆ ಕಂಗೊಳಿಸುತ್ತವೆ. ಅವು ಶ್ರೋತೃಗಳಿಗೆ ಆನಂದವನ್ನು ಶ್ರೇಯಸ್ಸನ್ನು ಕೊಡುವಂತಹುದಾಗಿದೆ. ಆ ಸಂತ ಸಮಾಜವೆಂಬ ಪ್ರಯಾಗದಲ್ಲಿ ಧರ್ಮದಲ್ಲಿರುವ ಅಚಲ ನಂಬಿಕೆಯೇ ಅಕ್ಷಯವಟ. ನಾವು ಮಾಡುವ ಶುಭಕರ್ಮಗಳೇ ಆ ತೀರ್ಥರಾಜನ ಪರಿವಾರ. ಅದು ಎಲ್ಲ ದೇಶ ಎಲ್ಲ ಕಾಲಗಳಲ್ಲಿಯೂ ಎಲ್ಲರಿಗೂ ಸಹಜವಾಗಿ ದೊರೆಯುವಂತಹದು. ಆದರದಿಂದ ಅದನ್ನು ಸೇವಿಸಿದವರ ಕ್ಲೇಶಗಳನ್ನೆಲ್ಲ ತೊಡೆದು ಹಾಕುವಂತಹದು.
ಆ ತೀರ್ಥರಾಜವು ಅಲೌಕಿಕ ಮತ್ತು ಬಣ್ಣಿಸಲು ಅಸದಳವಾಗಿದೆ ಹಾಗೂ ತತ್ಕ್ಷಣ ಫಲ ಕೊಡುವಂತಹುದಾಗಿದೆ. ಅದರ ಪ್ರಭಾವವು ಪ್ರತ್ಯಕ್ಷವಾಗಿದೆ. ಅವಕಾಶ ಸಿಕ್ಕು ಸಂತರು ದೊರೆತಾಗ ಕೂಡಲೇ ಸತ್ಸಂಗದಲ್ಲಿ ತೊಡಗಿಕೊಳ್ಳುವ ವ್ಯಕ್ತಿ ತೀರ್ಥಕ್ಷೇತ್ರವನ್ನು ಸಂದರ್ಶಿಸಿದಾಗ ಪಡೆಯುವಷ್ಟೇ ಆನಂದವನ್ನು, ಸಿದ್ಧಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ಸಂತ ಸಮಾಜವೆಂಬ ತೀರ್ಥರಾಜನ ಪ್ರಭಾವವನ್ನು ಹರ್ಷಚಿತ್ತರಾಗಿ ಕೇಳಿ ಅರ್ಥವಿಸುವವರು ಹಾಗೂ ಅತ್ಯಂತ ಪ್ರೇಮದಿಂದ ಅದರಲ್ಲಿ ಮುಳುಗು ಹಾಕುವವರು ಈ ಶರೀರವು ಇರುವಾಗಲೇ ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಪಡೆಯುತ್ತಾರೆ. ಈ ಸಂತ ಸಮಾಜವೆಂಬ ತೀರ್ಥರಾಜದಲ್ಲಿ ಮಿಂದ ಕೂಡಲೇ ಅದರ ಫಲ ಕಂಡುಬರುತ್ತದೆ. ಅದರಲ್ಲಿ ಮಿಂದು ಎದ್ದ ಕಾಗೆಯು ಕೋಗಿಲೆಯಾಗುತ್ತದೆ, ಕೊಕ್ಕರೆಯು ಹಂಸವಾಗುತ್ತದೆ. ಇದನ್ನು ಕೇಳಿ ಯಾರು ಆಶ್ಚರ್ಯಚಕಿತರಾಗಬೇಕಿಲ್ಲ, ಏಕೆಂದರೆ ಸತ್ಸಂಗದ ಮಹಿಮೆಯು ಸ್ಪಷ್ಟವಾಗಿದೆ. ಸ್ವತಃ ವಾಲ್ಮೀಕಿಗಳು, ನಾರದರು, ಅಗಸ್ತ್ಯರು ಮುಂತಾದವರು ತಮ್ಮ ಬಾಯಿಂದಲೇ ತಮ್ಮ ಜೀವನ ವೃತ್ತಾಂತವನ್ನು ಹೇಳಿಕೊಂಡಿದ್ದಾರೆ. ಜಲಚರ ಅಂದರೆ ನೆಲದಲ್ಲಿ ನಡೆದಾಡುವ ಪ್ರಾಣಿಗಳು, ಜಲಚರ ಎಂದರೆ ನೀರಿನಲ್ಲಿ ಓಡಾಡುವ ಪ್ರಾಣಿಗಳು, ಸ್ಥಳಚರವೆಂದರೆ ನೆಲದ ಮೇಲೆ ನಡೆದಾಡುವ ಪ್ರಾಣಿಗಳು, ನಭಚರವೆಂದರೆ ಆಕಾಶದಲ್ಲಿ ಹಾರಾಡುವ ಪ್ರಾಣಿಗಳು ಮೊದಲಾದ ಈ ಜಗತ್ತಿನಲ್ಲಿರುವ ಜಡ ಚೇತನ ಪದಾರ್ಥಗಳಲ್ಲಿ ಯಾರಾದರೂ ಸರಿ, ಯಾವುದಾದರೂ ಸರಿ, ಎಲ್ಲಾದರೂ ಸರಿ, ಹೇಗಾದರೂ ಸರಿ, ಬುದ್ಧಿ, ಕೀರ್ತಿ, ಸದ್ಗತಿ, ಸಂಪತ್ತು ಹಾಗೂ ಶ್ರೇಯಸ್ಸನ್ನು ಪಡೆದಿರುವುದೇ ಆದರೆ, ಆ ಎಲ್ಲ ಪ್ರಾಣಿಗಳಿಗೂ ಅಂತಹ ಶ್ರೇಯಸ್ಸು ದೊರೆತಿರುವುದೇ ಆದರೆ ಅದೆಲ್ಲವೂ ಸತ್ಸಂಗದ ಫಲವೆಂದೇ ತಿಳಿಯಬೇಕು. ಇವುಗಳನ್ನು ಪಡೆಯುವ ಬೇರೆ ಉಪಾಯವು ವೇದಗಳಲ್ಲಾಗಲಿ ಶಾಸ್ತ್ರಗಳಲ್ಲಾಗಲಿ ಇಲ್ಲವೇ ಇಲ್ಲ. ಸತ್ಸಂಗವಿಲ್ಲದೆ ವಿವೇಕವು ಬರುವುದಿಲ್ಲ. ಶ್ರೀರಾಮನ ಕೃಪೆಯಿಲ್ಲದೆ ಆ ಸತ್ಸಂಗವು ಸುಲಭವಾಗಿ ದೊರಕದು. ಸತ್ಸಂಗವು ಆನಂದ ಮತ್ತು ಶ್ರೇಯೋ ಲಾಭಗಳಿಗೆ ಮೂಲವಾಗಿದೆ. ಸತ್ಸಂಗದ ಪ್ರಾಪ್ತಿಯೇ ಫಲವಾಗಿದೆ. ಉಳಿದ ಸಾಧನೆಗಳೆಲ್ಲ ಫಲಗಳಲ್ಲಿ ಮೊದಲು ಬಿಡುವಂತಹ ಹೂವುಗಳಾಗಿವೆ. ದುಷ್ಟರೂ ಕೂಡ ಸತ್ಸಂಗದಿಂದ ಬದಲಾಗುತ್ತಾರೆ. ಹೀಗೆ ಪರಶು ಶಿಲೆಯಿಂದ ಕಬ್ಬಿಣವು ಚಿನ್ನವಾಗುವುದು, ಅದೇ ರೀತಿಯಾಗಿ ದೈವಯೋಗದಿಂದ ಒಂದೊಮ್ಮೆ ಸಂತ ಸಜ್ಜನರು ಕೆಟ್ಟ ಸಂಗತಿಯಲ್ಲಿ, ಕುಸಂಗತಿಯಲ್ಲಿ, ದುರ್ಜನರ ಸಂಘದಲ್ಲಿ ಬಿದ್ದರೂ ಅವರು ಅಲ್ಲಿಯೂ ಕೂಡ ಆ ಪರಶುಮಣಿಯಂತೆ, ಪಾರಸಮಣಿಯಂತೆ ಅಥವಾ ಸರ್ಪದ ಮಣಿಯಂತೆ ತಮ್ಮ ಗುಣವನ್ನೇ ಮೆರೆಯುತ್ತಾರೆ. ಅರ್ಥಾತ್ ಹಾವಿನ ಹೆಡೆಯಲ್ಲಿ ಇರುವ ಆ ಸರ್ಪದ ಮಣಿಯು ತಾನು ವಿಷದ ಪ್ರಭಾವಕ್ಕೆ ಒಳಗಾಗದೆ ಹೇಗೆ ತನ್ನ ಸಹಜ ಪ್ರಕಾಶವನ್ನು ಬಿಡದೆ ಬೀರುವುದು, ಅದೇ ರೀತಿಯಾಗಿ ಸಂತ ಸಜ್ಜನರು ದುಷ್ಟರ ಸಂಘದಲ್ಲಿದ್ದರು ಆ ದುಷ್ಟರ ಸಂಘ ಅವರ ಮೇಲೆ ಯಾವ ಪ್ರಭಾವವನ್ನು ಬೀರುವುದಿಲ್ಲ.
ಬದಲಿಗೆ ಆ ಸಜ್ಜನರ ಸಂಘದಿಂದಾಗಿ ದುಷ್ಟ ಜನರಲ್ಲಿರುವ ಕೆಟ್ಟ ಗುಣಗಳು ಹೋಗಿ ಅವರೂ ಕೂಡ ಒಳ್ಳೆಯ ಗುಣವನ್ನೇ ಹೊಂದುವವರಾಗುತ್ತಾರೆ. ಬ್ರಹ್ಮ, ವಿಷ್ಣು, ಶಿವ ಇವನ ಹಾಗೂ ಕವಿಗಳ ಕೋವಿದರ ವಾಣಿಯೂ ಕೂಡ ಸಂತ ಮಹಿಮೆಯನ್ನು ಬಣ್ಣಿಸಲು ಹಿಂಜರಿಯುತ್ತದೆ. ಹೀಗಿರುವಾಗ ಅದು ನನ್ನಿಂದ ಸಾಧ್ಯವಾದೀತೆ? ಕಾಯಿಪಲ್ಲೆಗಳನ್ನು ಮಾರುವವನು ರತ್ನಗಳ ಗುಣಗಳನ್ನು ವರ್ಣಿಸಬಲ್ಲನೆ ಎಂದು ತುಳಸಿದಾಸರು ವಿನಯದಿಂದ ಸಂತರ ಮಹಿಮೆಯನ್ನು ಇಲ್ಲಿ ಹೇಳುತ್ತಿರುವರು. ಚಿತ್ತದಲ್ಲಿ ಸಮತ್ವವಿರುವವರು, ಶತ್ರು ಮಿತ್ರರು ಯಾರೂ ಇಲ್ಲದವರು ಆದ ಸಂತರಿಗೆ ನಾನು ನಮಿಸುತ್ತೇನೆ. ಬೊಗಸೆಯಲ್ಲಿರುವ ಸುಂದರ ಸುಗಂಧಿತ ಹೂವುಗಳನ್ನು ಕೊಯ್ದ ಕೈ ಹಾಗೂ ಕಾಪಾಡಿದ ಕೈ, ಅಂದರೆ ಹೂವುಗಳನ್ನು ಯಾವ ಕೈ ಕೊಯ್ಯುವುದು ಅಥವಾ ಯಾವ ಕೈ ಕಾಪಾಡುವುದು, ಆ ಎರಡನ್ನೂ ಆ ಹೂವುಗಳು ಸುಗಂಧಿತಗೊಳಿಸುವಂತೆ ಸಂತರು ಶತ್ರುಗಳೇ ಇರಲಿ ಮಿತ್ರರೇ ಇರಲಿ ಇಬ್ಬರಿಗೂ ಸಮಾನವಾದ ಶ್ರೇಯಸ್ಸನ್ನೇ ಬಯಸುತ್ತಾರೆ. ಸಂತರು ಸರಳ ಚಿತ್ತರು, ಜಗತ್ತಿನ ಹಿತೈಷಿಗಳು ಆಗಿದ್ದಾರೆ. ಅವರ ಈ ಸದ್ಭಾವವನ್ನು ಸ್ನೇಹವನ್ನು ಮನಗಂಡು ಎಲೈ ಸಜ್ಜನರೇ, ಶ್ರೀರಾಮಚರಣ ಕಮಲಗಳಲ್ಲಿ ಪ್ರೀತಿ ಉಂಟಾಗುವಂತೆ ಅನುಗ್ರಹಿಸಿರಿ ಎಂದು ಈ ಬಾಲಕನಾದ ತುಳಸಿದಾಸನು ಪ್ರಾರ್ಥಿಸಿಕೊಳ್ಳುವನು. ಈ ರೀತಿಯಾಗಿ ಸಂತ ಸಜ್ಜನ ಸಮಾಗಮ ಎಲ್ಲೇ ಸಿಗಲಿ, ಅವರು ಯಾವ ಜಾತಿ ಧರ್ಮಗಳಿಗೆ ಸೇರಿದವರೇ ಆಗಲಿ, ಆ ಸಂತ ಸಮಾಜದ ಸಂತ ಸಜ್ಜನರೊಂದಿಗೆ ನಡೆಯುವಂತಹ ಸತ್ಸಂಗದ ಕಾರಣದಿಂದಾಗಿ ರಾಮಭಕ್ತಿಯು ನಮ್ಮಲ್ಲಿ ಅರಳಲಿ ಎಂದು ತುಳಸಿದಾಸರು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಿರುವರು. ಆದಷ್ಟು ನಮಗೆ ಅಂತಹ ಅವಕಾಶಗಳು ದೊರೆತಾಗ, ಸಂತರೊಡನೆ ಬೆರೆಯುವಂತಹ ಸತ್ಸಂಗದ ಅವಕಾಶ ದೊರೆತಾಗ ಅದನ್ನು ಬಳಸಿಕೊಂಡು ನಮ್ಮೊಳಗಿರುವ ರಾಮಭಕ್ತಿಯನ್ನು ಅರಳಿಸಿಕೊಳ್ಳಬೇಕು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.